Hello guys, welcome back to my channel. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಮತ್ತು ನನ್ನ ವೀಡಿಯೋಸ್ಗೆಲ್ಲ ಲೈಕ್ ಮಾಡಿ, ಮತ್ತು ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಜನಕ್ಕೆ ಕಾಲು ಊದ್ಕೊಳ್ಳೋದು, ಕೈ ಊದ್ಕೊಳ್ಳೋದು, ಮಖ ಊದ್ಕೊಳ್ಳೋದು ಎಲ್ಲ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸಿಂದ. ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ ಮತ್ತು ಬರದೇ ಇರೋ ಥರ ಮೇಂಟೈನ್ ಮಾಡೋದು ಹೇಗೆ ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇದು ಬಂದು ತಂಗಡಿ ಚಕ್ಕೆ ಮತ್ತು ಅರಿಶಿನ ಪುಡಿ ಮತ್ತು ರಾಗಿ ಹಸಿಟ್ಟು ಇಟ್ಕೊಂಡಿದ್ದೀನಿ. ಈ ಮೂರನ್ನು ಇಟ್ಕೊಂಡು ಕೆಂಡ ಕಾಯಿಸಿರ್ತಾರಲ್ಲ, ಈಗ ನೀರೊಲೆಗೆ ನೀರು ಕಾಯ್ಸೋಕ್ಕೆಲ್ಲ ಕೆಂಡ ಕಾಯಿಸಿರ್ತಾರಲ್ಲ, ಅದನ್ನು ಸ್ವಲ್ಪ ಕೆಂಡ ತಕ್ಕೊಂಡು ಈ ಮೂರನ್ನು ಹಾಕ್ಬಿಟ್ಟು ಇದು ಹಬೆ ತಗೋಬೇಕು. ಕೈ ಕಾಲಿಂದ ಮಂಡಿವರೆಗೂ, ಕೈ ಮೊಣ್ಕೈವರೆಗೂ, ಮತ್ತು ಫೇಸು ಮತ್ತು ಕಿವಿಗೆ ಹಬೆ ಕೊಟ್ಟರೆ ಕೈ ಕಾಲು ಮುಖ ಎಲ್ಲ ಊದ್ಕೊಳ್ಳಲ್ಲ, ಕಂಟ್ರೋಲ್ ಆಗ್ತಾ ಬರುತ್ತೆ. ಮತ್ತು ತಂಗಡಿ ಚಕ್ಕೆ ಗೊತ್ತಾಗಿಲ್ಲ ಅಂತಂದರೆ ಇದು ತಂಗಡಿ ಹೂವು. ಇದನ್ನು ಹೂವನ್ನ ನೋಡಿದ ತಕ್ಷಣ ಎಲ್ರಿಗೂ ಬೇಗ ಗೊತ್ತಾಗುತ್ತೆ. ನೋಡಿ, ಇದೇ ಹೂವು. ಮತ್ತು ಈ ಹಬೆನ ಫೈವ್ ಮಂತ್ಸಲ್ಲಿ ಕೊಡಬೇಕು. ಅಂದರೆ ಈ ಶಾಖೆನ ಫೈವ್ ಮಂತ್ಸಲ್ಲಿ ಕೊಟ್ಟರೆ ಮತ್ತೆ ನೆಕ್ಸ್ಟು ಬರಲ್ಲ. ಅಂದರೆ ಸೆವೆನ್ ಮಂತ್ಸ್ ಏಯ್ಟ್ ಮಂತ್ಸಲ್ಲಿ ಚೂರು ಚೂರು ಬರ್ಬೋದು, ಒಬ್ಬೊಬ್ಬರು ಬಾಡಿ ಮೇಲೆ ಡಿಪೆಂಡ್ ಆಗುತ್ತೆ. ಅದರಿಂದ ಇವಾಗ ಫೈವ್ ಮಂತ್ಸ್ ಕೊಡ್ತಾರೆ ಒಬ್ಬೊಬ್ಬರು, ಸೆವೆನ್ ಮಂತ್ಸು ಕೊಡ್ತಾರೆ. ಟೂ ಟೂ ಟೈಮ್ಸು ಕೊಟ್ಟರೆ ತುಂಬಾ ಒಳ್ಳೆಯದು. ಕಾಲು ಕೈ ಮಖ ಏನೂ ಊದ್ಕೊಳ್ಳಲ್ಲ, ಇದು ತುಂಬ ಯೂಸ್ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ತಂಗಡಿ ಹೂವಿಂದ ಏನು ಯೂಸ್ ಆಗುತ್ತೆ ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. Thank you for watching.